ಡ್ಯಾಡಿ ಡ್ಯಾಡಿಗೆ ಬೈತೀನಿ ತಡಿ, ಅಪ್ಪಗೆ ಬೈತೀನಿ ತಡಿ.
ಇಲ್ಲ.
ಎಷ್ಟ್ ಸತಿ ಹೇಳಿದ್ದಿ ಅವ್ನಿಗೆ ಚಾಕ್ಲೇಟ್ ಕೊಡಿಸ್ಬೇಡ್ರಿ ಅಂತ.
ಮಮ್ಮಿ ಮಮ್ಮಿ
ಎಲ್ಲ ರೆಡಿ.
ಬಿಸಿ ಬಿಸಿ ಕಬಾಬ್ ರೆಡಿ. ಈಗ ಸ್ವಲ್ಪ ಕುಕ್ಕಿಂಗ್. ಎಷ್ಟೊಂದು ಅಡುಗೆ ಮಾಡ್ಬಿಟ್ಟಿದ್ದೀರಲ್ಲಮ್ಮ ಇವತ್ತು, ನಿಮ್ಮನ್ನು ತೋರಿಸ್ಬಾರ್ದಾ? ಅಡುಗೆ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವ್ರು.
ನನ್ನ ಗಂಟಲ ಇದು
ಹಾಯ್ ಹಲೋ ವೀಕ್ಷಕರೇ, welcome back to another vlog. So ಈ ವ್ಲಾಗ್ ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋಕ್ಕೆ. It's summer holidays for Advait, so ಒಂದು ಸ್ವಲ್ಪ ಕಷ್ಟ ಆಗ್ತಿದೆ to manage everything, but still I will be uploading from now onwards every alternative days. ಒಂದು ಟೂ ತ್ರೀ ಡೇಸ್ ಗ್ಯಾಪ್ ಆಗೋಯ್ತು ಗೊತ್ತು, ಬಟ್ ಸ್ಟಿಲ್ ಇದು ಹೊಸತಡಕು ವೀಡಿಯೋ ಆ್ಯಕ್ಚುಲಿ.
ಇವತ್ತೇನು ಹಬ್ಬ ಹೇಳು? ನಾನ್ ವೆಜ್ ಹಬ್ಬ.
ಏ
ನಿಜ ಅಮ್ಮನ ಕೇಳು ಕೇಳು, ನಾನು ಸುಳ್ಳು ಸುಳ್ಳು ಹೇಳ್ತಲ್ಲ.
ಹೊಸ್ತಡ್ಕು ಅನ್ಬೇಕು.
ಹೊಸ್ತಡಕು ಅಂತೇಳು.
ಹೇಳ್ ಪಾಪ.
ಸೊ ಬೆಳಗ್ಗೆ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ಗೆ ಇವತ್ತು ತ್ರೀ ಟೈಮು ನಾನ್ ವೆಜ್ ತಿನ್ನಬೇಕು.
ನಾನ್ ವೆಜ್ ಹಬ್ಬ ಅಂತೆ.
ಬೆಳಗ್ಗೆಗೆ ಏನು ಮಾಡ್ತಾಯಿದ್ದೀರಾ?
ಟಿಫನ್ ಪೂರಿ, ಮಟನ್ ಸಾರು, ಫ್ರೈ, ಬಿರಿಯಾನಿ ಎಲ್ಲ ಒಂದು ಕಡೆಯಿಂದ.
ಪೂರಿ ಮತ್ತು ಏನು? ಅಲ್ಲ, ಬೆಳಗ್ಗೆಗೆ ಮಾತ್ರ.
ಬೆಳಗ್ಗೆಗೆ ಆ ಡ್ಯಾಡಿ ಪೂರಿಗೆ ಏನಾದರೂ ನಾನ್ ಮಟನಲ್ಲಿ ಏನಾದರೂ ಬೇಕಾದ್ರೆ ಮಾಡ್ಲಾ?
ಪೂರಿಗೆ ಮಟನ್ಗೆ. ಹ್ಞೂ ಅಂತವನೆ.
ಅಂಟೈತೆ ಪಾಪ ಅದು. ನಾ ಮಟನ್ ಕಟ್ ಮಾಡೋರ ಹತ್ರ ಹೋಗಿ ವಿಚಾರಿಸಿ ಊರಲ್ಲಿ ಯಾರ ಕಟ್ ಮಾಡಿಸ್ಕೊಂಡು ಎತ್ಕೊಂಡ್ಬಂದ್ರೆ ನಮ್ಮೂರ ರೇ
ತಿಗ್ಗ ಮಾಡ್ಲಾ ತಿಗ್ಗ ಮಾಡ್ಲಾ ಅಮ್ಮ, ತಿಗ್ಗ ಅಮ್ಮ, ತಿಗ್ಗ ಮಾಡ್ಲಾ, ತಿಗ್ಗ ತಿಗ್ಗ ಮಾಡ್ಲಾ.
ಇದು ಬೇಡ.
ಏಯ್
ಎಲ್ಲಿದ್ಯಾ? ಅದೇ ಹೇಳ್ರಿ.
ಏನದು? ಹೆಂಗೆ ಮುಖ ತೋರ್ಸ್ ನಿನ್ನ ಮುಖ.
Ticket
ಅದ್ದಿ ಎಷ್ಟು ಚಾಕ್ಲೇಟ್ ತಿಂತಾ ಇದೆಯಾ ಇಲ್ಲಿ ಬಂದಾಗಿಂದ?
only one one piece please.
ನಡಿ ಮನೆಗೆ ಹೋಗೋಣ. ಯಾರು ಕೊಡ್ಸಿದ್ದು?
Appu
daddy ಡ್ಯಾಡಿಗೆ ಬೈತೀನಿ ತಡಿ, ಅಪ್ಪಗೆ ಬೈತೀನಿ ತಡಿ.
ಇಲ್ಲ ಹಾ ಮಮ್ಮಿ ಜೀತಿ ಜೀತಿ ಮಮ್ಮಿ
ಡ್ಯಾಡಿ ಸುಮ್ಮನಿರೋ. ಡ್ಯಾಡಿ ಎಷ್ಟು ಸತಿ ಹೇಳಿದ್ದಿ ಅವ್ನಿಗೆ ಚಾಕ್ಲೇಟ್ ಕೊಡಿಸ್ಬೇಡ್ರಿ ಅಂತ.
ಮಮ್ಮಿ ಮಮ್ಮಿ ಬೈತೀನಿ.
ಹಾಂ, ನೀನೇ ಕೇಳ್ದ, ಅಪ್ಪ ಆಗ ಅಪ್ಪನೇ ಕೊಡ್ಸಿದ್ರಾ?
ಹ್ಮ್
ಏನಕ್ಕೆ ಕೊಡ್ಸಿದ್ರಿ ಡ್ಯಾಡಿ?
ನಂಗ್ ಬಯೋ ಬಯೋ ನಂಗ್ ಬಯೋ ಬಯೋ
ಅಪ್ಪ ಅಪ್ಪ ಇಲ್ಲಿ ಏನು ಮಾಡಿಸ್ಕೊಂಬಂದವ್ರೆ ಇಲ್ಲಿ ಕೆನ್ನೆ ಹತ್ರ?
ಶೆಲಿಂಗ್
ಶೇಲಿಂಗ್ ಏನಕ್ಕೆ ಕೇಳಿ ಮಾಡ್ಸಿರೋದು?
ಅವನೇ ಹೇಳಿದ್ನಲ್ಲ ನಿನ್ನೆ, ಅವನು ತಾತ ಹತ್ರ ಇದೆಯಾ?
ಲಾಲಿಪಾಪ್ ಇದು
ಅಪ್ಪ ನಿನ್ನ ತಾತ ಆಗ್ತಾ ಇದೆಯಪ್ಪ, ಅದು ಸರಿಯಾಗಿ ಬಂದಿಲ್ಲ. ಏನು ಹೇಳ್ದೆ ನೆನ್ನೆ ಅಪ್ಪಗೆ? ಇವಾಗ ಹೆಂಗವ್ರಪ್ಪ?
ರೆಡ್ ಕಲರ್ ಆಗ್ಬಿಟ್ಟಲ್ಲಿ, ರೆಡ್ ವೈಟ್ ಅಲ್ಲ, ಇಲ್ಲಿ ವೈಟ್ ಕಲರ್ ವೈಟ್ ಕಲರ್ ಮಿಶ ಬರಬಾರ್ದು, red colour
ಟ್ಯಾಬ್ಲೆಟ್ಸ್ ಹಂಗೆ ಕುಡಿ.
Black.
Red colour red colour ಹಾಕ್ಸ್ಬೇಕು. ಏ ಬಾರೋ ಇಲ್ಲಿ, ನೀನು ಕಟ್ಟಿಂಗ್ ಮಾಡಿಸ್ಕೊಂಡಾ ಅದ್ದಿ?
ವೈಟ್ ಕಲರ್ ಬರಬಾರ್ದು, ಓನ್ಲಿ ಬ್ಲ್ಯಾಕ್ ಕಲರ್ ಬರಬೇಕು.
ಅದ್ದಿ ನೀನು ಕಟ್ಟಿಂಗ್ ಮಾ ಬಾಸ್ ನೀವು ಕಟ್ಟಿಂಗ್ ಮಾಡಿಸ್ಕೊಂಡ್ರಾ?
ಇಲ್ಲ
ಏಯ್
ನೀನು ಚುಚ್ಚುಲ ಹೇಳ್ತಾ ಇದೆಯಾ ಬಾಸ್?
ಬಾಸ್ ಅಂತೆ, ನೀನೇ ಬಾಸ್.
ಮೇಡಮ್ ನೀವು ನೀವು ಸುಸುಲ ಹೇಳ್ತಾ
ಅಮ್ಮ, ಒಂದ್ಸಲ ವಿಡಿಯೋ ಆಫ್ ಇರು, ಹೋಗಿ.
ಏಯ್ ಡಿ ಬಾಸ್, ಏ ಡಿ ಬಾಸ್.
ಆ ಮಮ್ಮಿ, ಲಾಲಿಪಾಪ್.
ಕಾಣಿಸ್ತು. ಥು, ತಗ್ಗಿ ಬಿಡ್ತಾನೆ. ಅಪ್ಪ ಶೇವಿಂಗ್ ಮಾಡ್ಕೊಳ್ಳೋಕೆ ನೀನೇನು ಮಾಡ್ತಾ ಇದ್ದೆ? ಏಯ್, ಅಪ್ಪ ಶೇವಿಂಗ್ ಮಾಡ್ಕೊಳ್ಳೋಕೆ ನೀನೇನು ಮಾಡ್ತಾ ಇದ್ದೆ?
ಕೊಡಲಿ, ಓಪನ್ ಮಾಡ್ಕೊಡ್ತೀನಿ.
Easy
ಏ, ಹಂಗೆ ಮಾಡ್ಬೇಡ, ಓದ್ತದು.
ಏಯ್ ಏ, ಬೇಡ, ಸುಮ್ಮನೆ ಟಿಫನ್ ತಿನ್ನಿಯಾ ಪೂರಿ.
ರೆಡಿ, ಪೂರಿ ಮಾಡ್ತಾವ್ರೆ ತಡೀರಿ, ಅದು ತಿನ್ಬಿಡ್ಲಿ. ಅದು ತಿಂದ್ಮೇಲೆ ತಿನ್ನೋಕ್ಕಾಗಲ್ಲ.
ಮನೆ ಆಮೇಲೆ ತಿನ್ನಿ.
ಆ
ಪೂರಿ ಪೂರಿ ತಿನ್ನಿ ಅದು.
ಪೂರಿ ತಿನ್ಬಿಡೋಣ ಫಸ್ಟು ಅದ್ದಿ.
ಪೂರಿ ತಿನ್ಬಿಡ ನೀನು.
ಬೇಡ ಬೇಡ.
ಇರಮ್ಮ ಒಂದು ನಿಮಿಷ. ಆಯ್ತಾ?
ಹಾಂ.
ಬರ್ತೀನಿ, ಎತ್ ಬಟ್ಲೆ ಎತ್ಕೊಂಡು ಹೋಗು.
ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪೂರಿ, ಆಮೇಲೆ ಮಟನ್ ಸಾಂಬಾರ್.
ತಿರ್ಗ್ಸು ಅದನ್ನ.
ತಿರುಗಿಸ್ರಿ.
ಬಿಸಿ ಬೀಳ್ತದೆ ಕಾಲ್ ಮೇಲೆ.
ಇಲ್ಲ ಇಲ್ಲ, ಮಟನ್ ಸಾಂಬಾರ್ ಸೂಪರ್.
ಇಳಿಕೋ, ಹೋಗು. ನಾನು ಎತ್ಕೊಂಬರ್ತೀನಿ, ಹೋಗು. ನಿಂಗೆ ಬರಲ್ಲ ಅವೆಲ್ಲ.
ಅದ್ದಿ ಇಲ್ಲೋಡಿಲಿ, ಪೂರಿ ರೆಡಿ, ಬಾ.
ನೀನು ತಿನ್ನಲ್ಲ.
ಏಯ್ ಏಯ್ ಏಯ್, ನಾನು ಬರ್ತೀನಿ, ಇರೋ ಇರೋ. ಡ್ಯಾಡಿ, ಡ್ಯಾಡ್ ನೋಡ್ರಿ ಇವ್ನು. ನಾನು ಬ ಆಯ್ತಾ ಮನೆ ಕಟ್ಟಿದ್ದು?
ಆಯ್ತು ಆಯ್ತು, ಆಟ ಆಡಿದೆ, ಆಯ್ತು. ಇವಾಗ ಸ್ನಾನ ಮಾಡಕ್ಕೆ ಹೋಗ್ತೀವಿ ಇಬ್ರು.
ಹ್ಮ್ ತಡ.
ಎಷ್ಟೋ ಟೈಮ್ ಪಾಸ್ ಮಾಡ್ತೀವಿ ಅವ್ರ ಮನೆಯಲ್ಲಿ. ಹಾಂ,
ಇಬ್ಬರು ಸ್ನಾನ ಮಾಡಕ್ಕೆ ಹೋಗ್ತಾರೆ ಇವಾಗ.
ಮನೆ ಕಟ್ಟೋದು ಬೋರಿಂಗ್.
ಬೋರ್ ಆಗಿಬಿಡ್ತ ಮನೆ ಕಟ್ಟೋದು. ಇಷ್ಟೊತ್ತು ಮನೆ ಕಟ್ಟಿ ಕಟ್ಟಿ ಆ ಒನ್ ಅವರಿಂದ ಬೋರ್ ಆಗಿಬಿಡ್ತು.
ಹ್ಞೂ, ಕಟ್ಟಿ ಕಟ್ಟಿ.
ಮತ್ತು ನಡಿ, ಅಪಾರ್ಟ್ಮೆಂಟ್ಗೆ ಹೋಗ್ಬಿಡೋಣ.
ಹ್ಮ್
ಹೋಗೋಣ? ಬಾಯ್ ಹೇಳು ಅಪ್ಪಗೆ. ಅಪ್ಪಗೆ ಬಾಯ್ ಹೇಳು.
ಬಾಯಪ್ಪ.
ನಡಿ ಮತ್ತೆ, ಅವನ ಬರ್ತಾನೆ.
ಹೋಗ್ತೀಯನಾ? ಹೋಗುವಂತೆ ಸಾಯಂಕಾಲ ಬೆಳಗ್ಗೆ.
ಅವ್ನು ನೋಡಿ ರೆಡಿ ಹೆಂಗೆ ಮಲ್ಕೊಂಡವನಿಲ್ಲಿ.
ನೋಡಿದೆ ಅಮ್ಮ, ನಾನು ಅಲ್ಲಿಂದ ಬಂದಿದ್ದೀನಿ.
ಇಲ್ಲಿ ನೋಡು, ವಾವ್ ಅಂತ್ಯ.
ಏನು ತಿಂದೆ ಬೆಳಗ್ಗೆ?
ಪಾರ್ಟಿ.
ಅಪ್ ಡ್ಯಾಡಿಯಲ್ಲಿ
ಪಾರ್ಟಿಲಲ್ಲಿದ್ದಾಳೆ.
ಯಾವ ಪಾರ್ಟಿ?
ಪಾರ್ಟಿ ಎಲ್ಲ ಪೋತಿ.
ಥೂ, ಏನಿದು ಇದರಲ್ಲೇ ಓಡಾಡ್ತಾ ಇದೆಯಾ?
ಬೇರೆ ಗಾಡಿ ಎಲ್ಲಿದೆ?
ಬುಲೆಟ್.
ಬುಲೆಟ್ ಅಲ್ಲೇ ನಿಲ್ಸಿದ್ರಲ್ಲ, ಕ್ಯಾಬ್ ತಾನೇ ಅಲ್ಲಿರೋದು.
ಹೌದಾ? ಹ್ಞೂ, ಬಾ ಬಾ ಬಾ.
ಹಾ.
ನಾನು ಆ್ಯಕ್ಚುಲಿ ತೋರ್ಸೋದೇ ಮರ್ತೋಗ್ಬಿಟ್ಟೆ. ಅದ ಮೇಲೆ ಅದು ಇದು ಬಿಡು, ಬನ್ನೇನು ಬಿಡು.
ಮನೇನಾ?
ಹ್ಞೂ, ಅವನಿಗೆ ಮೂರು ಮೂರು ತೊಗೊಂಬಂದ್ವಿ.
ಅವನ್ಗ?
ಅದನ್ನು ಬಂದೇನೆ ಒಂದು ಆಲ್ರೆಡಿ ಇನಾಗ್ರೇಷನ್ ಮಾಡ್ದೆ.
ಹ್ಞೂ, ಚೆನ್ನಾಗಿದೆ.
ಇದು ಟೂ ಪಾಕೆಟ್ಸ್ ಇದೆ, ತೆಗೆದು ನೋಡು.
ಚಡ್ಡಿ.
ಚಡ್ಡಿಯಲ್ಲಿ ಇಲ್ವೇ ಇಲ್ಲ ದೀಪು.
ಇಲ್ಲ ನೋಡು.
ಇವನಿಗೆ ಸೊಂಟ ಆದರೆ ತೈಸ್ ಆಗ್ತಾ ಇಲ್ಲ, ತೈಸ್ ಆದರೆ ಸೊಂಟ ಆಗ್ತಾ ಇಲ್ಲ ಅವನಿಗೆ.
ಓ, ಟೂ ಪಾಕೆಟ್ಸ್ ಇದು.
ಟೂ ಪಾಕೆಟ್ಸ್ ಚೆನ್ನಾಗಿದಲ್ಲ ಕಲರು.
ಇಲ್ಲ ನೋಡು, ಡಾಲ ಇಲ್ಲ.
ಇದು ಐಲ್ಯಾಂಡ್ ಸೋಲ್ ಇದು ಇದು ಯು ಎಸ್ ಪಿ.
ಹ್ಞೂ.
ಇಲ್ಲ, ಇದು ಟಚ್ ಮಾಡ್ಲಿ ಸಾಫ್ಟ್ ಆಗುತ್ತೆ.
ಚೆನ್ನಾಗಲ್ಲ? ಆ ಮಯೂರನಲ್ಲಿ ಜುಡಿಯೋನಲ್ಲಿ ಕಾಲಿಡೋಕ್ಕೆ ಜಾಗ ಇಲ್ಲ.
ದಾದಿ, ಟಚ್ ಮಾಡ್ಲಿ ಸಾಫ್ಟ್ ಇರುತ್ತೆ.
ಓ ವಾವ್.
It's soft.
ಆ ಡ್ಯಾಡಿಗೆ ಚೆನ್ನಾಗಿದೆ.
ನಿಂಗೆ ಏನು ಮುಡ್ಡೋಗಲ್ಲ.
ಸ್ಟಾಪ್ ಮಾಡು.
ನಿಂಗೆ
ಏನು ಇದು ಮನೆ ಎಲ್ಲ ಒಂದು ನಿಮಿಷ ಮೇಲೆ ಹೋಗಿ ಬರೋಷ್ಟ್ರಲ್ಲಿ ಮನೆ ಎಲ್ಲ ಏನಕ್ಕೆ ಹಿಂಗೆ ಮಾಡಿಟ್ಟಿದ್ಯಾ?
ನಿಂದು ಚಿಕ್ಕದೈತೆ. ಈ ಕಾಲ್ಗೆ ಇದಕ್ಕೆ
I ಲಾರಿಗೆ ಹಾಕ್ಬೋದಾ?
ಇದಕ್ಕೂ ಆಗುತ್ತೆ.
ಚೆನ್ನಾಗಿ
ಈ ಕಾಲ್ಗೂ ಆಗುತ್ತೆ. ಈ ತರ ಇಡ್ಲಿ.
ಎಲ್ಲ ರೆಡಿ.
ಬಿಸಿ ಬಿಸಿ ಕಬಾಬ್ ರೆಡಿ. ಇದು ಸ್ವಲ್ಪ ಕುಕ್ಕಿಂಗ್. ಎಷ್ಟೊಂದು ಅಡುಗೆ ಮಾಡ್ಬಿಟ್ಟಿದ್ದೀರಲ್ಲಮ್ಮ ಇವತ್ತು, ನಿಮ್ಮನ್ನು ತೋರಿಸ್ಬಾರ್ದಾ? ಅಡುಗೆ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವ್ರು.
ನನ್ನ ಗಂಟಲು ಇದು
ಇನ್ನೂ ಸರಿ ಹೋಗಿಲ್ಲಲ್ಲ ನೀವು?
ಟ್ರಿಪ್ ಹೋಗಿ ಬಂದು ಸರಿ ಹೋಗಿಲ್ಲ ಇನ್ನು.
ಹ್ಞೂ ಇದು ದೋಸೆ ಹಿಟ್ಟಾ?
ಅದು ದೋಸೆ ಹಿಟ್ಟು, ಪೂರಿ ಹಿಟ್ಟು,
ಇದು ಪೂರಿ ಹಿಟ್ಟು, ಮೊಸರು, ಇದು ಕಬಾಬ್ಗೆ, ಇದು ರೈಸು.
ಅದು ಮೊಸರು, ಅದು ರೈಸು. ಅಲ್ಲಿ ನೋಡೋದು ಇಲ್ಲಿಂದ ಬಿರಿಯಾನಿ
ಅದೇ ನೀವು ಅಲ್ಲಿ ನೋಡು ಅಂತ ಹೇಳಿದ್ರಲ್ಲ. ಇದು ಮಟನ್ ಗೊಜ್ಜು, ಫುಲ್ ಎಣ್ಣೆ ಎಣ್ಣೆ ನೀರು ಬಿಟ್ಟುಬಿಟ್ಟಿದೆ ಅದು.
ಬಿರಿಯಾನಿ ರಸ ಸಾಂಬಾರು
ಇದು ರಸಮ್. ಏ ದೀಪು, ಇವತ್ತು ಸಂಡೇ ಲಂಚ್ ರೆಡಿಯಾ? ವಿಡಿಯೋ ಮಾಡೋಣ. ಇದು ಮೊಸರು ಬಜ್ಜಿ, ಇದು ಸ್ಯಾಲಡ್. ಮಟನ್ ಬಿರಿಯಾನಿನಾ?
ಬಿರಿಯಾನಿ
ಮಟನ್ ಬಿರಿಯಾನಿ ಆ್ಯಕ್ಚುಲಿ ಮಟನ್ ಸಾಂಬಾರು ಕೂಡ ಮಾಡಿದ್ರು ಬೆಳಗ್ಗೆ.
ತೋರಿಸು. ತುಪ್ಪ ಅದು.
ಸೊ ಬೆಳಗ್ಗೆ mutton sambar.
ಹೋಗು.
So the lunch is ready, kebab ready ಇದೆ. ಸೊ ನಾನು ಫಸ್ಟ್ ಕಬಾಬ್ ಹಾಕ್ಕೊತಾ ಇದ್ದೀನಿ. That is mutton biryani. Mutton fry ಬಡಿಸ್ತಾ ಇದ್ದಾರೆ. ಬೆಳಗ್ಗೆನೇ ಮಟನ್ದು ಇದು ನೋಡಿಬಿಟ್ಟಿದ್ದೆ, ಮಟನ್ ಸಾಂಬಾರು ಬೆಳಗ್ಗೆ.
ಬಾಸ್ಮತಿ ರೈಸ್.
ಬಾಸ್ಮತಿನಾ?
ಹ್ಞೂ,
ಚೂರಿನ ಕಡೆ. ಸೊ ಈ ಪ್ಲೇಟ್ ನಮ್ಮ ಮನೇಲಿ ನಾನ್ ವೆಜ್ ತಿನ್ನೋಕಂತಾನೆ ಇರೋ ಪ್ಲೇಟ್.
ಸ್ವಲ್ಪ ಹಾಕಿದ್ದೀವಿ. ಹಾಂ.
ಬ್ಯಾಟಿಂಗ್ ಆಯಿತು, ಇವಾಗ ಬ್ಯಾಟ್ ಆ್ಯಂಡ್ ಬಾಲ್ ಅಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ದಾನೆ ಅದ್ವೈತು. ಹೆವಿ ಫುಡ್ ಇವತ್ತಂತೂ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆ್ಯಕ್ಚುಲಿ ಸ್ಕಿಪ್ ಮಾಡಿಬಿಟ್ಟಿದ್ದೆ, because three times non veg ಈ ಸಮ್ಮರಲ್ಲಿ ತುಂಬಾ ಕಷ್ಟ. ಸೊ ಆದರೂ ಏನು ಮಾಡೋಕ್ಕಾಗುತ್ತೆ, ವರ್ಷದಲ್ಲಿ ಒಂದಿನ ಹಬ್ಬ ಬರೋದಲ್ವ, ಹಂಗನ್ಬಿಟ್ಟು ಎವ್ರಿ ವೀಕೆಂಡ್ ತಿಂತೀವಿ, ಗೊತ್ತು ನನಗದು. ಬಟ್ ಸ್ಟಿಲ್ ಅದ್ದಿಗೆ ನೋಡಿ ನಿದ್ದೆನೇ ಬರೋದಿಲ್ಲ ಅವನಿಗೆ. ಮಧ್ಯಾಹ್ನ ಸ್ವಲ್ಪ ಸ್ಟ್ರೈನ್ ಆಗಬೇಕು, ಇಲ್ಲಿದ್ದರೆ ಅಷ್ಟೊಂದು ಸ್ಟ್ರೈನ್ ಆಗಲ್ಲ. ಅಪಾರ್ಟ್ಮೆಂಟಲ್ಲಿದ್ದರೆ ಆಡಿ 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 ಫುಲ್ ಸುಸ್ತಾಗ್ಬಿಡ್ತಾನೆ. ಇಲ್ಲಂತೂ ನಿದ್ದೆನೇ ಮಾಡಿಲ್ಲ ಅವನು. ನಮ್ಮ ಡ್ಯಾಡಿಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ಆಟ ಆಡೋಕ್ಕೆ ಆಚೆ ಕರ್ಕೊಂಡು ಬಂದಿದ್ದಾನೆ. ಆ್ಯಂಡ್ ಆಲ್ಸೋ ನಾನು ಬಿಗಿನಿಂಗಲ್ಲಿ ಹೇಳ್ದ ಹಾಗೆ it is little difficult manage Addi in summer holidays ಅನ್ನೋದಕ್ಕೆ ಸ್ವಲ್ಪ ಗ್ಯಾಪ್ ಆಯಿತು. ಇವಾಗಿಲ್ಲ, ಅವನ ಸಮ್ಮರ್ ಕ್ಯಾಂಪಿಗೆ ಹಾಕ್ಬಿಟ್ಟಿದ್ದೀನಿ. He is going for summer classes regularly. So ಅದರಿಂದ ಒಂದು ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ. ಹೆಂಗಾಗಿದೆ ನೋಡಿ, ಇವಾಗ ಅವನ್ನ ಕಳಿಸಿದ್ರೆ ಫ್ರೀ ಟೈಮ್ ಅಂತ ಹೇಳೋ ಥರ ಹೇಳ್ತಾ ಇದ್ದೀನಿ ನಾನು. ಬಟ್ ಸ್ಟಿಲ್ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದಿತ್ತು ಮನೆಯಲ್ಲೇ, it's okay. And also ನೀವೆಲ್ಲರೂ ಹೊಸ್ತಡಕು ಹಬ್ಬ ಹೊಸ್ತಡಕುನೇ ಅಂತೀರಾ, ಬೇರೆ ಏನಾದರೂ ವರ್ಡ್ ಇದೆಯಾ ಈ ಹಬ್ಬಕ್ಕೆ ಅನ್ನೋದು ನನಗೆ ಸ್ವಲ್ಪ ಡೌಟ್ಫುಲ್ ಆಗಿದೆ. ಬೇರೆ ಕಡೆ ಬೇರೆ ಏನಾದರೂ ಹೇಳ್ತಾರೆ ಅನ್ಸುತ್ತೆ ಹಬ್ಬಕ್ಕೆ. ನೀವೇನು ಹೇಳ್ತೀರಾ ನಿಮ್ಮ ಊರಲ್ಲಿ, ನಿಮ್ಮ ಭಾಷೆಯಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಅಲ್ಲಿವರೆಗೂ ನೋಡ್ತಾರೆ D N T ವ್ಲಾಗ್ಸ್ದು ಓಲ್ಡ್ ವೀಡಿಯೋಸ್, ಆಯಿತಾ?